ಇನ್ನು ಈ ಒಂದು ಕೌಂಟರ್ಗೆ ಬಂದ್ರೆ ನೀವು ಇಲ್ಲಿ ನೋಡ್ಬೋದು ಹಸುಗಳಿಗೆ V M feeds and foods. So ಇದ್ರ ಬಗ್ಗೆ ಕೂಡ ನಾನು ಮಾಹಿತಿಯನ್ನು ಕೊಡಿಸ್ತೀನಿ, ಯಾವ ತರ ಫುಡ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು. ನಮಸ್ಕಾರ ಸರ್, ನಿಮ್ಮ ಒಂದು ಕಿಯೋಸ್ಕ್ ನೋಡಿದೆ, V M feeds and foods ಅಂತ ಅಂದ್ಬಿಟ್ಟು.
ಸರ್ ನಮಸ್ತೆ. ಹೌದು ಸರ್.
ಸೊ ಎಸ್ಪೆಷಲಿ ಬಂದ್ಬಿಟ್ಟು ಹಸು ಅಂದ್ರೆ ಹೈನುಗಾರಿಕೆ ರಿಲೇಟೆಡ್.
ಹೈನುಗಾರಿಕೆ, ಕುರಿ ಸಾಕಾಣಿಕೆ ಮತ್ತೆ ಕೋಳಿ ಸಾಕಾಣಿಕೆಗೆ ಸಂಬಂಧಪಟ್ಟಂತ ಎಲ್ಲಾ ಆಹಾರ ಪದಾರ್ಥಗಳು V M feeds and foods ಅಲ್ಲಿ ಸಿಗುತ್ತೆ.
ಓಕೆ
ಓಕೆ, ಇದು ಬಂದು ಮೂಲತಃ ಯಶವಂತಪುರಲ್ಲಿ ಇದ್ರದ್ದು ಗೊರಗುಂಟೆಪಾಳ್ಯ ಹತ್ರ ಇದ್ರದ್ದು ಮೇನ್ ಆಫೀಸು.
ಹಾ
ಇವರು ಕುರಿ, ಹಸು, ಕೋಳಿ ಸಾಕಾಣಿಕೆಗೆ ಸಂಬಂಧಪಟ್ಟಂತ ಎಲ್ಲಾ ಪಶು ಆಹಾರ ಸಿಗುತ್ತೆ. ಮೊದಲನೇದಾಗಿ ಪಶು ಆಹಾರ. ಪಶು ಆಹಾರದಲ್ಲಿ ಏನಾಗುತ್ತೆ, ಪೆಲೆಟ್ ಫೀಡ್ ಸಿಗುತ್ತೆ, ಬೂಸ, ಚಕ್ಕೆ ಬೂಸ, ರವೆ ಬೂಸ ಎಲ್ಲ ಸಿಗುತ್ತೆ. ಪೆಲೆಟ್ ಫೀಡ್ಸ್ ಅಲ್ಲಿ ಏನಾಗುತ್ತೆ, ಇದರಲ್ಲಿ ಕ್ವಾಲಿಟಿ ಕಡಿಮೆ ಪ್ರೋಟೀನ್ ಅಂದ್ರೆ ಟ್ವೆಂಟಿ ಪರ್ಸೆಂಟ್ ಇಂದ ಹಿಡಿದು ಟ್ವೆಂಟಿ ಫೋರ್ ಪರ್ಸೆಂಟ್ ಪ್ರೋಟೀನ್ ವರೆಗೂ ಪೆಲೆಟ್ ಸಿಗುತ್ತೆ.
ಓಕೆ
ಸೊ ಇದನ್ನ ಡ್ರೈ ಫೀಡ್ ಆಗಿ ಯೂಸ್ ಮಾಡಬೇಕು, ಒಳ್ಳೆ ಕ್ವಾಲಿಟಿ ಪದಾರ್ಥ ಸಿಗುತ್ತೆ.
okay
ಇಲ್ಲಿ ನಾನಾ ತರ ಕಂಪ್ನಿ ಪದಾರ್ಥ ಸಿಗುತ್ತೆ ಇವ್ರ ಹತ್ರ, ಎಸ್ ಕೆ ಎಂ, ಆಮೇಲೆ ಕಾಮಧೇನು ಎಲ್ಲ ತರ ಪದಾರ್ಥ ಸಿಗುತ್ತೆ.
ಓಕೆ
ಅದೇ ತರ ಇದು ರವೆ ಬೂಸ, ಮಿಕ್ಸ್ ರವೆ ಬೂಸ ಅಂತ ಇದೆ. ಮೆಡಿಸಿನ್ ಎಲ್ಲ ಇರುತ್ತೆ ಇದರಲ್ಲಿ, ಸೋಡಿಯಂ ಬೈಕಾರ್ಬೊನೇಟ್, ಆಮೇಲೆ ಮಿನರಲ್ ಮಿಕ್ಸರ್ಸ್ ಪ್ರಾಪರ್ ಆಗಿರುತ್ತೆ. ಹಸುಗಳು ಎಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಏನೇನ್ ಬೇಕೆಲ್ಲ ಇರುತ್ತೆ.
sure
ಒಂದ್ ಲೀಟರ್ ಹಾಲಿಗೆ ಮುನ್ನೂರಿಂದ ಮುನ್ನೂರ ಐವತ್ತು ಗ್ರಾಮ್ ಕೊಡ್ಬೇಕು. ಇದಾದ್ರೆ ಒಂದ್ ಲೀಟರ್ ಹಾಲಿಗೆ ಮುನ್ನೂರ ಐದರಿಂದ ನಾನೂರು ಗ್ರಾಮ್ ಕೊಡ್ಬೇಕಾಗುತ್ತೆ.
it depends on milking yield.
Milk yield, ಎಷ್ಟು ಮಿಲ್ಕ್ ಈಲ್ಡ್ ಹಸು ಎಷ್ಟು ಕೊಡುತ್ತೆ ಅದ್ರ ಬೇಸ್ ಮೇಲೆ ಇರುತ್ತೆ.
ಈಗ ಫಾರ್ ಎಕ್ಸಾಂಪಲ್ ಈಗ ಒಂದ್ ಲೀಟರ್ ಕೊಡಲ್ಲ, ಅದಕ್ಕಿಂತ ಜಾಸ್ತಿನೇ ಕೊಡೋದು.
ಹ್ಮ್ ಒಂದ್ ಐದ್ ಲೀಟರ್ ಕೊಡೋ ಇದಕ್ಕೆ ಆ ಇದನ್ನ ಎರಡ್ ಕೆಜಿ, ಒಂದ್ ಒಂದು ಒಪ್ಪತ್ತಿಗೆ ಎರಡು ಎರಡು ಕೆಜಿ ಕೊಡ್ಬೇಕಾಗುತ್ತೆ.
ಹಾ ಅಂದ್ರೆ ಒನ್ ಟೈಮ್ಗೆ ಎರಡು K G.
One ಟೈಮ್ಗೆ ಎರಡು ಕೆಜಿ, ಎರಡು ಸರಿ ಮಿಲ್ಕ್ ಇಡ್ತಲ್ಲ, ಬೆಳಗ್ಗೆ ಸಾಯಂಕಾಲ ಎರಡು ಸರಿ ಕೊಡ್ಬೇಕಾಗುತ್ತೆ.
Okay ಓಕೆ ಸೊ ಇದು ಬಂದ್ಬಿಟ್ಟು
ಓಕೆ, ಇದು ಹಸು ಬೂಸ, ಇದು ಇದು ಬಂದು ಫೀಡ್ಸ್.
ಓಕೆ ಬೂಸ್. ಓಕೆ
ಇದು ಬಂದು ನಿಮಗೆ ಶೇಂಗಾ ಹಿಂಡಿ.
ಓಕೆ
ಇದ್ರಲ್ಲಿ ಏನಾಗುತ್ತೆ ಸರ್, ಸುಮಾರು ತರದ ಕ್ವಾಲಿಟಿ ಶೇಂಗಾ ಹಿಂಡಿ ಸಿಗುತ್ತೆ. ಇದು ಗುಜರಾತ್ ಬೇಸ್ಡ್ ಶೇಂಗಾ ಹಿಂಡಿ, ಗುಜರಾತ್ ಇಂದಾನೆ ಬರೋದು ಇದು.
ಓಕೆ ಓಕೆ ಏನು ಸ್ಪೆಷಾಲಿಟಿ ಸರ್ ಹಾಗಾದ್ರೆ?
ಅಲ್ಲಿ ಸ್ಪೆಷಲ್ ನಮ್ಮ ಕರ್ನಾಟಕದಲ್ಲಿ ಸುಮಾರು ಶೇಂಗಾ ಮಿಲ್ಕ್ ಆಯಿಲ್ ತೆಗೆಯಂತ ಫ್ಯಾಕ್ಟರಿಗಳಿದೆ.
ಓಕೆ
ಇಲ್ಲಿಗೂ ಅಲ್ಲಿಗೆ ವ್ಯತ್ಯಾಸ ಏನಂದ್ರೆ, ಅಲ್ಲಿ ನಾವು ಔಟ್ಪುಟ್ ಬರೋ ಈ ತರ ಕ್ಲೀನ್ ಆಗಿ ಚಿಪ್ಸ್ ತರ ಐಟಮ್ ಗುಜರಾತಲ್ಲೇ ಬರೋದು ಜಾಸ್ತಿ.
ಓಕೆ
ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ತುಮಕೂರು, ಹಾಸನ, ಬೆಂಗಳೂರು, ಮೈಸೂರು ಎಲ್ಲಾ ಕಡೆನೂ ಗುಜರಾತ್ ಇಂದಾನೆ ಡೈರೆಕ್ಟ್ ತರ್ಸ್ಕೊಂತಾರೆ.
ಓಕೆ
ಆಮೇಲೆ ಇದ್ರ ಕ್ವಾಲಿಟಿ ಚೆನ್ನಾಗಿರುತ್ತೆ, protein thirty to thirty five percent ಮೇಲೆ ಇರುತ್ತೆ. ಆಯಿಲ್ ಪರ್ಸೆಂಟ್ ಲ್ಯಾಬ್ ಎಲ್ಲ ಅವರು ಲ್ಯಾಬ್ ರಿಪೋರ್ಟ್ ಎಲ್ಲ ಕೊಡ್ತಾರೆ ನಮಗೆ.
ಸೊ ಲ್ಯಾಬಲ್ಲಿ ಏನಾದ್ರು ಟೆಸ್ಟ್ ಎಲ್ಲ ಮಾಡಿಸಿದ್ದೀರಾ ನೀವು? Okay
Thirty five to forty forty percent ವರೆಗೂ ಪ್ರೋಟೀನ್ ಇರುತ್ತೆ.
ಸೊ ನೀವು ಅಲ್ಲಿಂದ ಇಂಪೋರ್ಟ್ ಮಾಡಿಕೊಂಡು.
ಇಂಪೋರ್ಟ್ ಮಾಡ್ಕೊಂಡು ಇಲ್ಲಿ ಸಪ್ಲೈ ಮಾಡ್ತೀವಿ ಯಶವಂತಪುರ ಗುರುಗುಂಟೆಪಾಳ್ಯದಲ್ಲಿ.
ಓಕೆ ಫೈನ್. ಓಕೆ
ಅದೇ ತರ ಇದು ಬಂದ್ಬಿಟ್ಟು ಸ್ಟಾಲ್ ಫೀಡ್ ಅಂತ ಹೇಳಿ, ಈ ಕೋಳಿ ಅಂಗಡಿಗಳಿಗೆ ಫೀಡ್ ಸರ್ ಇದು.
ಓಕೆ ಅಂದರೆ ಕೋಳಿ ಚಿಕನ್ ಚಿಕನ್ ಹಾಂ
ಕೋಳಿ ಅಂಗಡಿಗಳಲ್ಲಿ, ಚಿಕನ್ ಸ್ಟಾಲ್ಗಳಲ್ಲಿ, ಚಿಕನ್ ಸ್ಟಾಲ್ಗಳಲ್ಲಿ ಕೋಳಿ ಉಳಿಯುತ್ತಲ್ಲ, ಉಳಿದಿರಂತ ಕೋಳಿಗಳಿಗೆ ಹಂಗೆ ಒಂದಿನ ಎರಡು ದಿನ ಕಟ್ ಮಾಡಿ ಅವ್ರನ್ನ ಚಿಕನ್ ಇದು ಮಾಡ್ತಾರೆ.
ಹಾಂ ಹಾಂ
ಅಂತ ಪ್ಲೇಸ್ ಅಲ್ಲಿ ಇದನ್ನ ಯೂಸ್ ಮಾಡ್ತಾರೆ.
ಹಂಗೆ ಸೌಂಡ್ ಮಾಡಿ.
ಓಕೆ, ಇದನ್ನ ಇದು ಜೋಳ ಸರ್, ಜೋಳದ ನುಚ್ಚು, ಮೆಕ್ಕೆಜೋಳದ ನುಚ್ಚು, ಮೇಜ್ ಗ್ರಿಟ್ಸ್ ಅಂತೇಳಿ.
ಸೊ ಇದು ಬಂದ್ಬಿಟ್ಟು ಹ್ಞೂ ಸೊ ಇದು ಚಿಕನ್ಗೆ ಕೋಳಿ
ಇದನ್ನ ಕು ಆ ಕೋಳಿಗೂ ಯೂಸ್ ಮಾಡ್ತಾರೆ, ಕುರಿಗಳಿಗೂ ಯೂಸ್ ಮಾಡ್ತಾರೆ.
ಸೊ ಕುರಿಗಳಿಗೆ ಆಲ್ಟರ್ನೇಟಿವ್ಗೆ
ಕುರಿಗಳಿಗೂ ಸಹ ಡೈಲಿ ಕೊಡ್ಲೇಬೇಕಿದು.
ಹ್ಮ್
ಕುರಿಗಳಿಗೆ ರೈತರ ಪ್ರಾಕ್ಟೀಸ್ ಹೆಂಗಿದೆ ಅಂದ್ರೆ ಮೆಕ್ಕೆಜೋಳ, ಶೇಂಗಾ ಹಿಂಡಿ, ಕೋಳಿ ನುಚ್ಚು, ಆಯ್ತಾ, ಇದೆಲ್ಲ ಇದೆ.
ಹಾ ಹಾ ಹ್ಮ್
ಇದ್ರ ಜೊತೆಗೆ ಕಂಪ್ನಿ ಕಾಂಪೌಂಡ್ ಫೀಡ್ ಅಂತ ಬರುತ್ತೆ.
ಓಕೆ, ಅಂದ್ರೆ ಎಕ್ಸ್ಪೆಷಲಿ ಫಾರ್ ಕುರಿಗಳಿಗೆ.
ಈ ತರ ಎಸ್ ಕೆ ಕ್ಯಾಪ್ರಿನಾ ಅಂತ ಕುರಿಗೆ ಅಂತಾನೆ ಸಪರೇಟ್ ಫೀಡ್ ಸಿಗುತ್ತೆ, ಅದನ್ನ ಯೂಸ್ ಮಾಡಬಹುದು.
ಓಕೆ
ಬಟ್ ರೈತರ ಪ್ರಾಕ್ಟೀಸ್ ಎಲ್ಲ ಈ ಕೋಳಿ ಫುಡ್, ಬ್ರಾಯ್ಲರ್ ಕೋಳಿ ಫೀಡ್ ಯೂಸ್ ಮಾಡೋದು ರೂಢಿ ಇದೆ. ಅದೆಲ್ಲ ಮಾಡಬಾರ್ದು ಆಕ್ಚುಲಿ.
ಓಕೆ,
ಮಾಡಬಾರ್ದು ಅಂದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ, ರಿಸಲ್ಟ್ ಅಷ್ಟಿರಲ್ಲ. ಈ ತರದ ಫೀಡ್ ಯೂಸ್ ಮಾಡಿದ್ರೆ ಬರುತ್ತೆ.
ಸೊ ಅಂದ್ರೆ ಮೀಟ್ ಗ್ರೋತ್ ಗ್ರೋ ಗ್ರೋತ್ ಜಾಸ್ತಿ.
ಆ ಮೀಟ್ ಗ್ರೋತ್ ಎಲ್ಲ ಚೆನ್ನಾಗಿ ಬರುತ್ತೆ, ಫ್ಯಾಟ್ ಪರ್ಸೆಂಟೇಜ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಸೊ ಇದು ಬಂದ್ಬಿಟ್ಟು ಲಾಸ್ಟ್.
ಇದು ಇದು ರೊಟ್ಟಿ ಜೋಳ ಸರ್ ಇದು ಆಕ್ಚುಲಿ. ಇವ್ರು ಬಂದು ಇದನ್ನ ಅಂದ್ರೆ ಇದು ಬಿಳಿ ಜೋಳದ ರೊಟ್ಟಿ ಮಾಡ್ತಾರಲ್ಲ ಉತ್ತರ ಕರ್ನಾಟಕದಲ್ಲಿ, ಆ ತರ ಬಿಳಿ ಜೋಳ ಇವೆ ಆಕ್ಚುಲಿ.
ಹಾ
ಇದು ಹಸುಗಳಿಗೆಲ್ಲ, ಮನುಷ್ಯರಿಗೆನೆ ರೊಟ್ಟಿ ಮಾಡ್ಕೊಂಡು ಇದು ಮಾಡಕ್ಕೆ ಹಾ ಇಲ್ಲಿ ಪ್ರಮೋಟ್ ಮಾಡ್ತಾ ಇದೀವಿ ಅಷ್ಟೇ ಸರ್.
ಓಕೆ, ಸೊ ನೀವು ಬೆಳೆದಿರೋದನ್ನ ಇಲ್ಲಿ ಡಿಸ್ಪ್ಲೇ ಮಾಡಿ. ಓಕೆ ಫೈನ್ ಸರ್. ಈಗ ನಿಮ್ಮ ಆಫೀಸ್ ಬಂದ್ಬಿಟ್ಟು ಯಶವಂತಪುರ ಅಂತ ಹೇಳಿದ್ರು.
ಯಶವಂತಪುರ ಗೊರಗುಂಟೆಪಾಳ್ಯ ಹತ್ರ ಇದೆ ಸರ್.
ಓಕೆ, ಅಡ್ರೆಸ್ಸು ಮತ್ತೆ ಫೋನ್ ನಂಬರ್ ಹೇಳ್ಬಿಡಿ.
ಫೋನ್ ನಂಬರ್ ಇಲ್ಲಿ ನಮ್ಮ ಇವರು ಪ್ರೊಪ್ರೈಟರ್, ನಮ್ಮ ಪಾರ್ಟ್ನರ್ ಇವರು ಮಾತಾಡ್ತಾರೆ ನೋಡಿ ಸರ್. ಅವರು ವೆಂಕಟೇಶ್ ಅಂತ ಹೇಳ್ಬಿಟ್ಟು ಇವರೇ ಅಂದ್ರೆ ಇದನ್ನೆಲ್ಲ ಅವರು ಅವರು ನಾವೆಲ್ಲ ನೋಡ್ಕೊಂಡೇ ಮಾಡ್ತಾ ಇದೀವಿ.
ಇದನ್ನೆಲ್ಲ ಹ್ಯಾಂಡಲ್ ಮಾಡೋದು.
ಅವರು ಇದು ಮಾಡಿದ್ದಾರೆ, ಅವರು ಮಾತಾಡ್ತಾರೆ ನೋಡಿ.
ಫೋನ್ ನಂಬರ್ ಕೊಡಿ ಸರ್, ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ sir.
ನಮಸ್ತೆ Sir. ನನ್ನ phone number nine double one zero four five six zero one four.
Okay sir, thank you.